ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ಹಿರಿಯೂರಿಗೆ, ಶ್ರೀರಾಮ್ ದೇವ್ ಗ್ರಾನೈಟ್ ಆ್ಯಂಡ್ ಟೈಲ್ಸ್ ಅಂತ ಹೇಳಿ ಈ ಅಂಗಡಿಗೆ ಬಂದಿದ್ದೀವಿ. ಫೈನಲಿ ನಮ್ಮ ಕನಸಿನ ಮನೆಗೆ ಯಾವುದು ಟೈಲ್ಸ್ ಸೆಲೆಕ್ಷನ್ ಮಾಡಿದ್ವಿ, ಕಿಚನ್ನು ಮತ್ತು ದೇವ್ರ ಮನೆದಾಗಿರ್ಬೋದು, ಹೊರ್ಗಡೆ ಗೋಡೆಗಾಗಿರ್ಬೋದು, ಪಾರ್ಕಿಂಗ್ ಟೈಲ್ಸ್ ಆಗಿರ್ಬೋದು, ಯಾವುದು ನಾವು ಸೆಲೆಕ್ಷನ್ ಮಾಡಿದ್ವಿ ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಿರಿಯೂರಲ್ಲಿ ಟಿ ವಿ ಸರ್ಕಲಲ್ಲಿ ಬರುತ್ತೆ ಈ ಅಂಗಡಿ. ಇಲ್ಲಿ ಒಂದು ಒಂದು ಐದಾರು ಅಂಗಡಿ ಮೇಲೇ ಇದ್ದಾವೆ, ಚೆನ್ನಾಗಿದ್ದಾವೆ ಎಲ್ಲ ಹೊಸ ಹೊಸ ಡಿಸೈನು. ಶಿರಾಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ನಮಗೆ ತುಂಬಾ ಇಷ್ಟ ಆದವು, ಹೊಸ ಹೊಸ ಡಿಸೈನ್ಗಳು ಇದ್ವು. ಶಿರಾದಲ್ಲಿ ನೀವು ನೋಡಿದ್ರಲ್ಲ, ಬರೀ ಹಳೆ ಡಿಸೈನು, ನಮ್ಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಇನ್ನೂ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಗುತ್ತೆ ಬರೋದಕ್ಕೆ ಎಲ್ಲನ ಹೊಸ ಡಿಸೈನ್ ಅಂತ ಹೇಳಿದರು. ಅದಕ್ಕೆ ನಮಗೆ ಲೇಟ್ ಆಗುತ್ತೆ, ಇನ್ನೂ ಯಾವಾಗ ಬರುತ್ತೋ ಏನೋ ಅಂತೇಳಿ ಅದಕ್ಕೆ ನಾವು ಹಿರಿಯೂರಿಗೆ ಬಂದ್ವಿ ನೋಡೋಣ ಅಂತ ಹೇಳಿ ಎಲ್ಲ ನೋಡ್ತಾ ಇದ್ದೀವಿ. ಇವೆಲ್ಲ ಕಿಚನ್ ನಾವು ಚೆನ್ನಾಗಿದ್ದಾವೆ, ಡಿಸೈನ್ಗಳು ಮಾತ್ರ ತುಂಬ ಇಷ್ಟ ಆದವು. ನಮ್ಮ ಅಪ್ಪವ್ರ ಮನೆಗೂ ಇಲ್ಲೇ ತಗೊಂಡೋಗಿದ್ದು ಈ ಅಂಗಡಿಲೇ. ಆವಾಗ ನಮಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು, ಅವರು ಯಾವ ಥರ ಇದ್ದರೆ ಚೆನ್ನಾಗಿರುತ್ತೆ, ಯಾವ ಥರ ಹೊಸ ಡಿಸೈನ್ ಯಾವ್ದು ಬಂದಿರುತ್ತೆ ಅಂತೇಳಿ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದಕ್ಕೆ ಈ ಅಂಗಡಿಗೆ ಬಂದಿದ್ದೀವಿ, ಎಲ್ಲ ನೋಡ್ತಾ ಇದ್ದೀವಿ. ನಮ್ಮ ನಮ್ಮ ಮಗಳು ಮತ್ತು ನಮ್ಮ ಮನೆಯವರು, ನಾನು, ನಮ್ಮ ಅಪ್ಪವರು ಬಂದಿದ್ದರು ಹಿರಿಯೂರಿಗೆ. ಫೋನ್ ಮಾಡಿದ್ವಿ ಬರ್ತೀವಿ ಅಂತೇಳಿ, ಅದಕ್ಕೆ ನಮ್ಮ ಅಪ್ಪವರು ಬಂದಿದ್ದರು. ಭಾನುವಾರ ನಾವು ಹೋಗಿದ್ದು. ಇದನ್ನೆಲ್ಲ ವಿಡಿಯೋಸ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದನ, ಮನೆ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದನ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ. ಎರಡು ಮೂರು ದಿವಸ ಆಯಿತು ವಿಡಿಯೋಸ್ ಹಾಕಿ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಡೈಲಿ ಹಾಕಿ ಲಾಕ್ಸ ತುಂಬ ಚೆನ್ನಾಗಿರ್ತವೆ ಅಂತ ಹೇಳಿ. ಆದರೆ ಮನೆ ಕೆಲಸದಲ್ಲಿ ನನಗೆ ಶೇರ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಹೊಸ ಮನೆಗೆ ಹೋದ್ಮೇಲೆ ತಪ್ಪದೆ ಡೈಲಿ ಒಂದೊಂದು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನು ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ನಾವು ಸೆಲೆಕ್ಟ್ ಮಾಡಿದಂತಹ ಟೈಲ್ಸು ಯಾವ ರೀತಿ ಇದ್ದಾವೆ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ತಪ್ಪದೆ ಹಾಗೆ ಒಂದು ಲೈಕ್ ಮಾಡಿ. ದಯವಿಟ್ಟು ನೋಡಿ, ಎಲ್ಲರೂ ಸುಮ್ಮನೆ ಆಗ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳು ತುಂಬಾ ಆಟ ಆಡ್ತಿದ್ಲು, ಅದಕ್ಕೆ ಅಲ್ಲೇ ಬಿಟ್ಟಿದ್ದೀವಿ. ಇದು ನೋಡಿ ದೇವ್ರ ಮನೆಗೆ ಈ ಥರ ವೈಟ್ ಹಾಕಿಸ್ಬಿಟ್ಟು ಈ ಥರ ಪಟ್ಟಿ ಹಾಕಿಸಿ ನಾವು ತಿರುಪತಿ ತಿಮ್ಮಪ್ಪಂದು ಈ ಥರ ಫೋಟೋ ಹಾಕಿಸ್ತೀವಿ. ಅದು ದೇವ್ರ ಮನೆಗೆ ಫೈನಲಿ ಅದನ್ನು ಸೆಲೆಕ್ಟ್ ಮಾಡಿದ್ವಿ. ನೋಡಿ ಇದೇ ಫೋಟೋ ಚೆನ್ನಾಗಿತ್ತು, ಒಂಥರ ಮುಖದಲ್ಲಿ ಕಳೆ ಒಂಥರ ಚೆನ್ನಾಗಿತ್ತು ಫೋಟೋ, ಅದಕ್ಕೆ ಅದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಇನ್ನು ಇದ್ವು. ಇದು ನೋಡಿ ಮುಂದೆಗಡೆ ಗೋಡೆಗೆ, ಇದು ಹೊರಗಿನ ಗೋಡೆ ಬರುತ್ತಲ್ಲ, ಅದಕ್ಕೆ ಫ್ರಂಟಿಗೆ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಸ್ವಲ್ಪ ಚೆನ್ನಾಗಿರುತ್ತೆ ಲುಕ್ಕಾಗೆ ಅಂತ ಹೇಳಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಇದು ಪಾರ್ಕಿಂಗ್ ಟೈಲ್ಸು, ಪಾರ್ಕಿಂಗಿಗೆ ಇದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ನೋಡಿ ಹೇಗಿದೆ, ನಮಗೆ ತುಂಬ ಇಷ್ಟ ಆಯಿತು ಇದು, ನನಗೆ ಚೆನ್ನಾಗಿತ್ತು, ಲುಕ್ಕಾಗೆ ಚೆನ್ನಾಗಿ ಕಾಣಿಸೋದು, ಅದಕ್ಕೆ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ನೋಡಿ ಇದು ಹೊರಗಡೆ ಬಾತ್ರೂಮ್ಗೆ ಚೆನ್ನಾಗಿತ್ತು ಇದು. ನಮ್ಮ ಅಪ್ಪರ ಮನೆಗೆ ಇದೇ ಟೈಪು. ಇದೊಂದು ಸ್ವಲ್ಪ ಹೊಸ ಡಿಸೈನ್ ಬಂದೈತೆ, ಅದೊಂದು ಸ್ವಲ್ಪ ಬೇರೆ ಥರ ಐತೆ. ಚೆನ್ನಾಗಿತ್ತು ಇದು, ತುಂಬ ಲುಕ್ಕಾಗಿತ್ತು. ಇದು ಒಳಗಡೆ ಬಾತ್ರೂಮ್ ಬರುತ್ತಲ್ಲ, ಅದಕ್ಕೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಮೇಲ್ಗಡೆದಕ್ಕೂ ಮತ್ತು ಕೆಳಗೊಂದಕ್ಕೂ ಅದನ್ನು ಎರಡು ಎರಡು ಒಂದೇ, ಇದಕ್ಕೆ ಮಾತ್ರ ಒಳಗಡೆದಕ್ಕೆ ಮಾತ್ರ ಬೇರೆ ಸೆಲೆಕ್ಟ್ ಮಾಡಿದ್ದೀವಿ. ಇದು ಆ್ಯಂಟಿ ಸ್ಕಿಡ್ಡು, ಬಾತ್ರೂಮಲ್ಲಿ ಮತ್ತು ಬಚ್ಚಲಲ್ಲಿ ಹಾಕೋದಕ್ಕೆ ಆ್ಯಂಟಿ ಸ್ಕಿಡ್ ಈ ಥರ ಸೆಲೆಕ್ಟ್ ಮಾಡಿದ್ವಿ. ಇದು ಕಿಚನ್ನು, ಇದನ್ನು ನಾವು ಕಿಚನಿಗೆ ಸೆಲೆಕ್ಟ್ ಮಾಡಿದ್ವಿ. ಇದು ಬಂದುಬಿಟ್ಟು ಗ್ರಾನೈಟ್, ಇದು ಇದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಇನ್ನೂ ಚೆನ್ನಾಗಿದ್ವು, ಇನ್ನು ಯಾವ್ಯಾವ ಬ್ಲ್ಯಾಕು ಮತ್ತು ವೈಟು ಎಲ್ಲ ಇದ್ವು. ಅದಕ್ಕೆ ನಮ್ಮ ಮನೆಯವರು ಈ ಥರ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನೇ ಹುಡ್ಕೊಂಡು ನಾವು ಶಿರಾದಲ್ಲಿ ನೋಡಿದ್ದು, ಆದರೆ ಸಿಗಲಿಲ್ಲ. ನಮ್ಮ ಮನೆಯವರೆಲ್ಲ ವಿಡಿಯೋ ಮಾಡ್ತಾಯಿದ್ರು, ನಮ್ಮ ಅಪ್ಪವ್ರು ಇವರು, ನಮ್ಮ ಅಪ್ಪವರು ಬಂದಿದ್ದರು, ನಮ್ಮಪ್ಪ ನಮ್ಮಪ್ಪನ ಫ್ರೆಂಡು ಎಲ್ಲರೂ ಬಂದಿದ್ದರು. ಹೇಳ್ತಿದ್ರು ಚೆನ್ನಾಗೇ ಒಳ್ಳೆ ಕ್ವಾಲಿಟಿ ಇರ್ತವೆ ತೊಗೊಂಡೋಗಿ ನಮ್ಮ ಅಂಗಡೀಲಿ ಅಂತ ಹೇಳಿ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನೋಡಿ ಇದೆಲ್ಲ ಬ್ಲ್ಯಾಕು ಈ ಥರ ಎಲ್ಲ ಇದ್ವು. ಅದಕ್ಕೆ ನಮ್ಮ ಮನೆಯವ್ರಿಗೆ ಅದು ತುಂಬ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಅದಕ್ಕೆ ವೈಟ್ ಹಾಕ್ಸ್ರಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಆದರೆ ನಮ್ಮ ಹಳ್ಳಿ ಕಡೆ ವೈಟ್ ಹಾಕ್ಸಿರೆ ಗಲೀಜಾಗುತ್ತೆ ಅಂತೇಳಿ ನಾವು ವೈಟ್ ಹಾಕ್ಸಿಲ್ಲ. ಮನೆಗೆ ವೈಟ್ ಹಾಕ್ಸಿದ್ರೆ ಒಂಥರ ಲುಕ್ಕು ಚೆನ್ನಾಗಿರುತ್ತಂತೆ, ಬ್ಲ್ಯಾಕು ಮತ್ತು ಈ ಥರ ಬ್ರೌನು ಎಲ್ಲ ಹಾಕ್ಸಿದ್ರೆ ಲುಕ್ ಇರಲ್ಲ ಅಂತ ಹೇಳ್ತಿದ್ರು, ಕಮೆಂಟ್ ಮಾಡಿದ್ರಿ. ಅದಕ್ಕೇ ನಾನು ವೈಟ್ ಹಾಕ್ಸೋಣ ಅಂದ್ರೆ ನಮ್ಮ ಮನೆಯವ್ರು ಒಪ್ಪಲಿಲ್ಲ, ಬೇಡ ನಮ್ಮ ಹಳ್ಳಿ ಕಡೆ ಎಲ್ಲನ ಆಗೋದಿಲ್ಲ, ಅದು ದಿನ ಒರೆಸ್ತಾ ಇರಬೇಕು ಅಂತೇಳಿ. ಒರೆಸ್ಬೋದು, ಆದರೆ ಸ್ವಲ್ಪ ಏನಾದರೂ ಬೇರೆದೇನಾದರೂ ಗಲೀಜಾದಾಗ ಆಗಲ್ಲ ಅಂತ ಹೇಳಿ ಬೇಡ ಅಂತೇಳಿ ಅದು ಬ್ರೌನ್ ಕಲರು ಸ್ವಲ್ಪ ಚೆನ್ನಾಗಿತ್ತು ಲುಕ್ಕಾಗಿ, ಅದನ್ನೇ ಸೆಲೆಕ್ಟ್ ಮಾಡಿದ್ವಿ. ನೋಡಿ ಎಲ್ಲ ಸೆಲೆಕ್ಟ್ ಮಾಡಿದ್ವಿ, ಹೆಂಗಿದಾವೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇದು ಬೇರೆ ಬೇರೆವು, ನಾವು ಯಾವುದು ಫೈನಲಿ ಸೆಲೆಕ್ಟ್ ಮಾಡಿರೋದು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಭಾನುವಾರ ಆಗಿರೋದ್ರಿಂದ ನಮ್ಮ ಅಮ್ಮವ್ರ ಮನೆ ಹತ್ರ ಇದ್ದರು, ಹತ್ತು ಗಂಟೆಗೆ ಹೋಗಿದ್ವಿ ಬೇಗನೆ. ಅದಕ್ಕೆ ಇನ್ನೂ ಟೈಮ್ ಐತೆ, ಹನ್ನೆರಡು ಗಂಟೆಗೆ ಮುಗೀತು ಎಲ್ಲ ಕೆಲಸ ಹಿರಿಯೂರಲ್ಲಿ. ನಾನು ಮಿಷಿನ್ ಬೇರೆ ತೊಗೊಂಬಂದಿದ್ವಿ, ಅದನ್ನು ಬೇರೆ ಎಡ್ಡು ಅದು ಸ್ವಲ್ಪ ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ ಮಿಷಿನ್ನು, ಅದಕ್ಕೆ ಎಟ್ಟು ತೊಗೊಂಬಂದಿದ್ವಿ, ಅದನ್ನು ಸರ್ವಿಸ್ ಮಾಡಿಸ್ಕೊಂಡು ಇನ್ನೂ ಟೈಮ್ ಇತ್ತು. ನಮ್ಮಪ್ಪ ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತೇಳಿ ಬಲವಂತ ಮಾಡಿ ಊರಿಗೆ ಕರ್ಕೊಂಡು ಬಂತು. ಬಂದ್ವಿ. ನಮ್ಮಪ್ಪ ಚಿಕನ್ ತೊಗೊಂಡು ಬಂದಿದ್ದರು ಹಂಗೇನೆ, ಅದಕ್ಕೆ ಬೆಳ್ಳುಳ್ಳಿ ಸುಲಿತಾ ಇದ್ದೀವಿ ಚಿಕನ್ ಮಾಡೋಣ ಅಂತೇಳಿ. ನಮ್ಮಮ್ಮವ್ರು ಬೇರೆ ಇದ್ರಲ್ಲ, ಭಾನುವಾರ ಆಗಿರೋದ್ರಿಂದನ ಬಂದ್ವಿ. ಇವಳೇ ನನ್ನ ತಂಗಿ ದೀಕ್ಷಾ ಅಂತೇಳಿ. ಕೆಲವರೆಲ್ಲ ಕೇಳ್ತಾಯಿದ್ರಿ, ನಿಮ್ಮ ನಾಲ್ಕನೇ ತಂಗಿನ ದೀಕ್ಷಾನ ತೋರಿಸಿ ತೋರಿಸಿಲ್ಲ ಅಂತ ಹೇಳಿ. ಅವಳಿಗೆ ಹೆಂಗೆ ಅಂದರೆ ನಾವು ನಮ್ಮ ಮನೇಲಿ ಗಂಡು ಮಕ್ಳು ಯಾರೂ ಇಲ್ವಲ್ಲ, ಅವಳೇ ಇವಾಗ ಲಾಸ್ಟ್ನೇಳಾಗಿರೋದ್ರಿಂದ ನಾ ಗಂಡು ಮಕ್ಕಳಿಲ್ಲ ಅಂತೇಳಿ ಅವಳಿಗೆ ಬರೀ ಗಂಡು ಮಕ್ಳ ಡ್ರೆಸ್ಸೇ ಹಾಕಿ ಇರೋದ್ರಿಂದ ಅದೇ ಅಭ್ಯಾಸ ಆಗೈತೆ. ಬರೀ ಗಂಡು ಮಕ್ಳ ಡ್ರೆಸ್ಸೇ ಅವಳು ಹಾಕ್ಯಂಬದು. ಅದಕ್ಕೆ ಸೇಮ್ ಗಂಡು ಹುಡುಗ ಇದ್ದಂಗೆ ಇದ್ದಾಳೆ. <laughs> ಅದಕ್ಕೇ ಅವಳು ನನ್ನ ತೋರಿಸ್ಬೇಡ ಬಿಡು ಅಂತ ಹೇಳಿ ಹೇಳ್ತಿದ್ಲು. ನಾನು ದೀಕ್ಷೆ ಇಲ್ಲೋಡು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ಕೆ ಬೇಡ ನನ್ನೆಲ್ಲ ಗಂಡು ಹುಡುಗ ಅಂದ್ಕೊಂತಾರೆ ಅಂತ ಹೇಳ್ತಿದ್ಲು. ಯಾಕಂದರೆ ನಮಗೆ ಹೆಣ್ಣು ಗಂಡು ಮಕ್ಳು ಇಲ್ವಲ್ಲ, ಅದಕ್ಕೋಸ್ಕರನ ಅವಳಿಗೆ ಅದೇ ಥರ ಬರೇ ಗಂಡು ಮಕ್ಳ ಡ್ರೆಸ್ ಹಾಕಿ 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 ಅದೇ ಅಭ್ಯಾಸ ಆಗಿಬಿಟ್ಟೈತೆ. ದೊಡ್ಡವಳಾದರೂ ಫ್ರಾಕ್ ಹಾಕ್ಯಂಬ್ಲಿಲ್ಲ, ಹೆಣ್ಮಕ್ಳು ಬಟ್ಟೆ ಹಾಕ್ಯಂಬ್ಲಿಲ್ಲ, ಅದಕ್ಕೇ ಅದೇ ಅಭ್ಯಾಸ ಆಗೈತೆ. ನಮ್ಮ ಮೂರನೇ ತಂಗಿ ಅಮೂಲ್ಯ ನನ್ನ ಮಗಳಿಗೆ ಪಲಾವ್ ತಿನ್ನಿಸ್ತಾ ಇದ್ಲು. ಪಲಾವ್ ಮಾಡಿದ್ರಂತೆ ಬೆಳಗ್ಗೆ. ಅವಳು ಬೆಳಗ್ಗೆ ಬರಬೇಕಾದ್ರೆ ಸರಿಯಾಗಿ ಊಟ ಮಾಡಿರಲಿಲ್ಲ, ಅದಕ್ಕೇ ಮಧ್ಯಾಹ್ನ ಅದನ್ನೇ ತಿನ್ನಿಸ್ತಾ ಇದ್ಲು. ನಾವಿನ್ನೇನು ಮಧ್ಯಾಹ್ನ ಊಟ ಮಾಡಲಿಲ್ಲ, ಚಿಕನ್ ಮಾಡಿ ಊಟ ಮಾಡೋಣ ಅಂತೇಳಿ ಸುಮ್ಮನಾದ್ವಿ. ನನ್ನ ಮಗಳಿಗೆ ಖುಷಿನೋ ಖುಷಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ಮನೆ ಏನು ಹೋಗ್ತಾ ಇದ್ದಾಳೆ. ನಾನು ಹಂಗೆ ನಮ್ಮ ಅಮ್ಮನ ಜೊತೆ ಹಂಗೆ ಮಾತಾಡಿಕೊಂಡು ಬೆಳ್ಳುಳ್ಳಿ ಸುಲಿತಾ ಇದ್ವಿ. ಭಾನುವಾರ ಆಗಿರೋದ್ರಿಂದ ಬಂದ್ವಿ. ಬೇರೆ ಸಮಯದಲ್ಲಾಗಿದ್ದರೆ ಬರೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ, ಮನೆಯಾಗ ಯಾರೂ ಇರಲ್ವಲ್ಲ, ಬೇಜಾರು, ಏ ಬಿಡತ್ಲಾಗ ಯಾರು ಹೋಗ್ತಾರೆ ಅಂತ ಅನಿಸುತ್ತೆ. ಅವರು ಇರೋದ್ರಿಂದ ನಾವು ಬಂದ್ವಿ. ನನ್ನ ತಂಗಿರೂ ನನ್ನ ಮಗಳನ್ನ ತುಂಬ ಇಷ್ಟಪಡ್ತಾರೆ, ಕರ್ಕಂಬ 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 ಅಂತ ಹೇಳ್ತಿರ್ತಾರೆ. ನಮ್ಮ ಅಮೂಲ್ಯಗಂತೂ ನನ್ನ ಮಗಳಂದರೆ ತುಂಬಾ ಇಷ್ಟ. ಹ್ಞೂ ಅವಳು ಊರಿಗೆ ಹೋಗ್ಬಿಟ್ರೆ ಅವಳೇ ಊಟ ಮಾಡಿಸೋದು, ಅವಳೇ ಎತ್ಕೊಂಬೋದು. ನೋಡ್ರಿ ಇವಳೇ ಅದು ಕಟ್ಟಿಂಗ್ ಮಾಡಿಸ್ತಾ ಇದ್ಲು, ಇವಾಗ ಕೂದಲು ಬಿಟ್ಟವಳೆ. ಮಿಸ್ ಎಲ್ಲ ಬೈತಾರೆ ಸ್ಕೂಲಲ್ಲಿ, ನೀನು ಗಂಡು ಮಕ್ಳು ಥರ ಕಾಣ್ತೀಯ ಅಂತೇಳಿ. ಇನ್ನು ಇವಾಗಿನ ಕೂದಲು ಬಿಡ್ತಾ ಇರೋದು. ಅವಳು ಬರೀ ಕಟಿಂಗ್ ಮಾಡಿಸ್ಕೊಂತಿದ್ಲು ದೊಡ್ಡವಳಾದ್ರೂ. ನಮ್ಮಪ್ಪ ಅವರು ನಮ್ಮಪ್ಪವ್ರು ಹಿಂಗೆ ಮಾತಾಡ್ತಾಯಿದ್ರು, ಮನೆಯದೆಲ್ಲ ಆಯಿತಾ, ಎಲ್ಲಿಗೆ ಬಂತು ಏನು ಎಲ್ಲ ವಿಚಾರಣೆ ಮಾಡ್ತಾಯಿದ್ರು. ಅದಕ್ಕೆ ನಾವೆಲ್ಲನ ಏನೇನು ಕೆಲಸಗಳೆಲ್ಲ ಆಗೈತೆ ಅಂತ ಹೇಳಿ ಹೇಳ್ತಾ ಇದ್ವಿ. ಎಲ್ಲ ಮುಗೀತಾ ಪ್ಲಾಸ್ಟಿಂಗ್ ಎಲ್ಲನ ಅಂತ ಹೇಳಿ ಎಲ್ಲ ಕೇಳ್ತಿದ್ರು. ಅದಕ್ಕೆ ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮಪ್ಪವರು ಕೂತ್ಕೊಂಡಿದ್ರು, ಇವರೇ ನಮ್ಮಪ್ಪವರು. ಮನೆ ಹತ್ರನೇ ಇದ್ದು ಇದ್ದು ಬೇಜಾರಾಗಿರುತ್ತೆ. ಒಂದು ದಿವಸ ಹಿಂಗೆ ಹೋಗಿ ಬಂದರೆ ಎಷ್ಟೋ ಖುಷಿಯಾದಂಗೆ ಆಗುತ್ತೆ. ನನ್ನ ಮಗಳನ್ನ ದೀಕ್ಷಾ ಎತ್ಕೊಂಡು ಆಟ ಆಡಿಸ್ತಾ ಇದ್ಲು. ನೋಡಿ, ಅವಳು ಚೆನ್ನಾಗಿ ಎತ್ಕೊಂತಾಳೆ, ನನ್ನ ಮಗಳೂ ತುಂಬ ಚೆನ್ನಾಗಿ ಅವಳನ್ನ ಗುರ್ತು ಹಿಡಿತಾಳೆ. ಅವಳು ನನ್ನ ವಿಡಿಯೋ ಮಾಡಬೇಡ ತೆಗಿ, ನಾನಿನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ಹಾಗೆ ವಿಡಿಯೋ ಮಾಡ್ತಾಯಿದ್ದೀಯ ಅಂತ ಹೇಳ್ತಿದ್ಲು. ನಮ್ಮಮ್ಮ ಸ್ನಾನ ಮಾಡ್ಕೊಂಬರೋಗು ಚೆನ್ನಾಗಿ ರೆಡಿಯಾಗು ಅಂತ ಹೇಳಿ ಹೇಳ್ತಿತ್ತು. ನಾನು ವಿಡಿಯೋದಲ್ಲೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ನಮ್ಮ ವೀಕ್ಷಕರು, ನಿಮ್ಮ ನಾಲ್ಕನೇ ತಂಗಿ ದೀಕ್ಷಾನ ತೋರಿಸ್ರಿ, ಬರೀ ಮೂವರನ್ನೇ ನೋಡಿದ್ದೀವಿ ಅಂತ ಹೇಳಿ ಹೇಳ್ತಿರ್ತಾರೆ ಅಂತ ಹೇಳಿ ಹೇಳ್ತಿದ್ದೆ. ನಮ್ಮ ಅಪ್ಪನ ಹತ್ರ ಹೋಗೋದಿಲ್ಲ ಅವಳು, ಯಾಕಂದರೆ ಅಭ್ಯಾಸ ಇಲ್ವಲ್ಲ. ನಮ್ಮಪ್ಪ ಎತ್ಕೊಂಡ್ರೆ ಅಳ್ತಿರ್ತಾಳೆ. ಅವಳಿಗೆ ಹುಟ್ದಾಗಿಂದಲೂ ಜಾಸ್ತಿ ಅಲ್ಲೇ ನಮ್ಮೂರಲ್ಲೇ ಹುಣ್ಸೆಹಳ್ಳಿಲೇ ಇರೋದ್ರಿಂದನ ಅವಳಿಗೆ ಅಲ್ಲಿಗೆ ಹೋದರೆ ಏನೋ ಒಂಥರ, ಎಲ್ಲಿಗೋ ಬಂದಿದ್ದೀನಿ ಅಂತ ಹೋಗೋದಿಲ್ಲ ನೋಡು. ರಾಮ ರಾಮನ ಹಾಕೋದು ಎಲ್ಲ ತೋರಿಸ್ತಾ ಇದ್ಲು. ನಮ್ಮಪ್ಪ ಅವರು ಮಾತಾಡಿಸ್ತಾ ಇದ್ರು. ಎತ್ಕೊಂಬಕ್ಕೆ ಹೋಗ್ತಾರೆ ಆಸೆ ತುಂಬಾನೇ, ಆದರೆ ಅವಳು ಹೋಗಲ್ಲ, ಅಭ್ಯಾಸ ಇಲ್ದವ್ರ ಹತ್ರ ಹೋಗೋದೇ ಇಲ್ಲ. ಕಣ್ಣಾಗ ನೀರು ಬರೋವರೆಗೂ ಹತ್ತು ಬಿಡ್ತಾಳೆ. ನಮ್ಮ ಮನೆಯವರು ದುಡ್ಡು ಎ ಟಿ ಎಮ್ಮಲ್ಲಿ ಬಿಡಿಸ್ಕೊಂಬಂದು ಕೊಡು ಅಂತ ಹೇಳಿ ಹೇಳಿದ್ರು ನಮ್ಮ ಅಪ್ಪವರು. ಅದಕ್ಕೆ ಬಿಡಿಸ್ಕೊಂಬಂದು ಕೊಟ್ಟರು. ನಮ್ಮಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾರಲ್ಲ, ಅದೇನೋ ಪೇಮೆಂಟ್ ಆಗಿತ್ತಂತೆ, ಅದಕ್ಕೆ ಬಿಡಿಸ್ಕೊಂಬಂದು ಕೊಟ್ಟಿದ್ದಾರೆ. ಮನೆ ಖರ್ಚು ಎಲ್ಲ ನೋಡ್ಕೋಬೇಕಲ್ಲ, ಮನೆಯದೆಲ್ಲ ಎಷ್ಟೊಂದಿರುತ್ತೆ, ಅದಕ್ಕೋಸ್ಕರ ನಮ್ಮ ಅಪ್ಪವರು ದುಡ್ಡು ಬಿಡಿಸ್ಕೊಂಬಂದರು. ಇದು ಚೀಟಿಗಳು ಸ್ವಲ್ಪ ಇದ್ದಾವೆ ಅವ್ರದ್ದು, ಚೀಟಿಗೆಲ್ಲ ಕಟ್ಟಬೇಕು, ಅದಕ್ಕೆ ಬಿಡಿಸ್ಕೊಂಬಂದಿದ್ದಾರೆ. ನಾನು ಹೊಲ್ದ ಹತ್ರ ಹೋಗ್ತೀನಿ, ನೀವು ಊಟ ಮಾಡ್ಕೊಂಡು ಹೋಗಿ ಅಂತೇಳಿ ಹೇಳ್ತಿದ್ರು ನಮ್ಮ ಅಪ್ಪವರು. ಓಕೆ ವೀಕ್ಷಕರೇ, ನಾವು ಊಟ ಮಾಡಿಕೊಂಡು ಊರಿಗೆ ಹೊರಡ್ತೀವಿ. ನನ್ನ ಮಗಳನ್ನ ಬೇರೆ ಕರ್ಕೊಂಡು ಬಂದಿಲ್ಲ, ನಾಳೆ ಸ್ಕೂಲ್ ಐತೆ. ಬೆಳಗ್ಗೆ ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಅದಕ್ಕೆ ಸಾಯಂಕಾಲ ಐದು ಗಂಟೆ ಐದುವರೆ ಹಂಗೆ ನಾವು ಊರಿಗೆ ಹೊರಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.